ಆಗ ಫೋಟೋ ತಕೊಂಡಿ ಅಲ್ಲಿ ಟ್ಯಾಕಿ ಮುಂದೆ ಕೂತು.
ಟಾಕಿ ಬಲ್ ತಕೊಂಡಿದಿ ಗೊತ್ತಾಳ ನೋಡ್ರಿ. ಈಕಿನೇ ಅಕ್ಕ, ಈಕಿ ನೋಡ್ರಿ ಬಂದ ಬರೀ ತಿನ್ನುದೇ ಮಾಡತ್ತ. ಪೂಜೆ ಏನ ಮುಗ್ದಿಲ್ಲ, ಇಡ್ಸಲಿ ಮುರಿಯತ್ತನ ಕಬ್ಬ. ಹಾ
ಕ್ಷಣಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
ಶರಣ್ರಿ ಗುರು ಎಲ್ಲ ದೊಡ್ಡ ಮಂದಿಗೆ welcome back to my YouTube channel. ಗುರು, ಇವತ್ತ ವಿಶೇಷ ಏನಪ್ಪಾ ಅಂತಂದ್ರ, ನಮ್ಮ ಉತ್ತರ ಕರ್ನಾಟಕ ಸಾಮಾನ್ಯವಾಗಿ ರೈತರು ಏನಾದರೂ ಒಂದು ಬೆಳೆಯನ್ನು ಬೆಳೆದಿದ್ರೆ ಕಬ್ಬಾಗಿರ್ಬೋದು, ಮೊದಲಿಗೆ ಪೂಜೆಯನ್ನ ಮಾಡ್ತಾರೆ. ಪೂಜೆದ ನಂತರ ಕಬ್ಬುಗಳನ್ನ ಕಡಿತಾರೆ. ನೋಡ್ರಿ ಇಲ್ಲಿ Kabbina pooje ಗೆ ಏನೇನು ಸಿದ್ಧತೆ ಮಾಡತ್ತಾರಂತರ ನೋಡ್ರಿ. ಇಲ್ಲಿ ಕುರುಡಿಗೆ, ಬಜ್ಜಿ, ಹೋಳಿಗೆ ಎಲ್ಲ ಶಿಸ್ತಿನಾಗೆ ಮಾಡ್ಕೊಂಡು ಈಗ ನಾವು ಹೊಲಕ್ಕೆ ಹೋಗ್ತಾ ಇದ್ದೇವೆ Kabbina pooje ಮಾಡಕ. ಇಲ್ಲಿ ಕೂತಾಳ ನೋಡ್ರಿ ಈಕಿನೇ ಅಕ್ಕ, ಅಕ್ಕನ ಮಕ್ಕಳು. ಈಕಿ ನೋಡ್ರಿ ಬಂದ ಬರೀ ತಿನ್ನುದೇ ಮಾಡತ್ತಾಳ. ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋತಾ ಇದಾರ. ನಡ್ರಿ ಹೋಗೋಣಂತ. ನಿನ್ನ ಹೆಸರೇನು?
ಮಾಪುದ.
ಮಾಳಪ್ಪ ಮುತ್ಯ. ನಿಮ್ಮ ತಮ್ಮನ ಹೆಸ್ರ ನೀ ಹೇಳ. ಅವನ ಹೆಸರು, ಅವನಿಗೆ ಮಾತು ಬರ್ಲ, ಮೂಕದ ನೀನು.
ಪಿಸ್ತಮ್ಮ.
ಪ್ರೀತಮ್ಮ. ಇವ ಹಿಂಗ್ಯಾಕೆ ನಿಂತಾನ? ಕರಾಟೆ ಕಲಿಲತ್ತಾನೇನ? ನಿಮ್ಮ ಮೊಬೈಲ್ ಬರ್ತಿ ಬಾ. ಫೈನಲ್ ಆಗಿ ಈಗ ನಾವು ಕಬ್ಬಿನ ಹೊಲಕ್ಕೆ ಬಂದೇವಿ ನೋಡ್ರಿ. ಇದೇ ನಮ್ಮದು ಹೊಲ, ಇದು ನಮ್ಮ ಆಯಿ ಗುಡಿ. ಈಗ ಪೂಜೆ ಎಲ್ಲ ಮಾಡಕತ್ತಾರ ನೋಡ್ರಿ.
ಆಗ ಫೋಟೋ ತಕೊಂಡಿ ಅಲ್ಲಿ ಟ್ಯಾಕಿ ಮುಂದೆ ಕೂತು.
ಟಾಕಿ ಬಲ್ ತಕೊಂಡಿದಿ? ಯಾವಾಗ ತಕೊಂಡಿ ಹೇಳು?
ಆಗ.
ಹಗಳೇ ಯಾವಾಗಪ್ಪ?
ಹ್ಞೂ.
ಹ್ಞೂ, ಇಲ್ಲೇ ಮಾಡ್ರಿ, ಇಲ್ಲಿ ಇಲ್ಲಿ. ಈಗ ಪೂಜೆ ಸ್ಟಾರ್ಟ್ ಮಾಡ್ತೇವೆ, ಬರ್ರಿ ನೋಡ ಅಂತ.
ಐದು ಹಾಳು ತಗೊಂಡಿ ಸೋಮವಾರ ಸಿದ್ದರಾಮ ಐದು ಹಾಳು ನೋಡಿ ಒಂದು
ಏ ಲಗಡೆ, ಈಚೆ ಕಡೆ ಬಾ, ಇಲ್ಲಿ ಕುಂದ್ರ ಬಾ ಇಲ್ಲಿ.
ಹ್ಞೂ ತಂದಿನ.
ಏಯ್ ಕುಂದ್ರ ತಳಗ, ನೀ ಇಲ್ಲೇ ಕುಂದ್ರ, ಹೇಳ್ತೀನಿ, ಇಲ್ಲಿ ಕುಂದ್ರು. ಏ ಈ ಕಡೆ ಬಾರ್ರಿ, ಪೂಜೆ ಮಾಡ್ತಾನೆ, ತಿನ್ಬಾರ್ದ ಕಬ್ಬು ತಿನ್ಬಾರ್ದು, ಪೂಜೆ ಮಾಡ್ತಾನ.
ಇಲ್ಲಿ ಅದ ನೋಡು ಹಾಲು ಹಿಂದದ ಈ ಕಡೆ.
ಈಗ ಪೂಜೆ ಸ್ಟಾರ್ಟ್ ಮಾಡಕತ್ತೇವ್ರಿ, ಬನ್ರಿ. ಪೂಜೆ ಯಾವ ರೀತಿ ಮಾಡ್ತಾರ ತೋರಿಸ್ತೇನಂತ. ಈಗ ಪೂಜೆ ಸಾಮಾನು ಇಲ್ಲೆಲ್ಲ ಇಟ್ಟಾರ ನೋಡ್ರಿ. ಪೂಜೆಗೆ ಸಾಮಾನು ಏನಂತಂದಿರವ?
ಬಾಳಿಕಾಯಿ ತಂದೇವಿ, ನಿಂಬೆಕಾಯಿ, ಆಮೇಲೆ ದಂಡಿ, ಹಾರ, ಉಡಕ್ಕಿ ಸಾಮಾನ, ಮತ್ತು ಸೀರೆ ಏರಿಸ್ಲಾಕ ಎಲ್ಲ ಥರ ತಂದೇವಿ.
ಹಾಂ. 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 ಹಾಂ ಹಾಂ ಇವೆಲ್ಲ ತಂದಾರ. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾರ. ಪೂಜೆ ಆದಮೇಲೆ ಮುತ್ತೈದೆಯರು ಉಣಿಸ್ತಾರ ಅಂತಾರಲ್ಲ, ಆ ಥರ ಈ ಸದ್ದ ಕುಂದ್ರಿಸಿ ಉಣಿಸ್ತಾರ.
ನಿಮ್ಮ ಅಕ್ಕಗೆ ಮಾತಾಡ್ಸು, ಏನು ಮಾಡತ್ತ.
ಮನೆ ಹೆಣ್ಮಕ್ಳಿಂದ ಪೂಜೆ ಮಾಡ್ಸಕತ್ತೇವ್ರಿ.
ಒಂದು ಹತ್ತು ಲಕ್ಷ ರೂಪಾಯಿ.
ವರ್ಷಕ್ಕೆ ಒಂದ್ಸಲ ಬರ್ತಾಳ,
ವರ್ಷಕ್ಕೊಂದ್ಸಲ ಬರ್ತಾಳ.
ವರ್ಷಕ್ಕೆ ಒಂದ್ಸಲ ಬರ್ತಾಳ. ಭಕ್ತಿಯಿಂದ ಪೂಜೆ ಮಾಡಿ ಹೋಗು, ಎಲ್ಲ ಚಲೋದಾಗಲಿ ಅಂತ.
ಈಗ ನಮ್ಮ ಅಕ್ಕ ಉಡಿ ತುಂಬೋದು ಮುಗೀತ್ರಿ. ಈಗ ಹಾಡ ಹಾಡ್ತಾಳ, ಕೇಳ್ರಿ. ಹಾಂ, ಹಾಡಕ್ಕ, ಹಾಡು
ಹಾಡು ಹಾಡು.
ಹಾಡ ಹಾಡು ಹಾಡು ಮಯ ಹಾಡ.
ಏ ಹಾಡ ಹಾಡಾಗ ನಿಮ್ಮೂರ್ ಕಡೆ ಭಾಳ ಹಾಡಿರ್ತಾವ, ಗೊತ್ತಿಲ್ಲ ನೀ ಎಟ್ ಹಾಡ್ತಾರ.
ಏನ್ ಈಗ ಬಂದ್ ಮಾಡಪ್ಪ.
ಸ್ಟಾರ್ಟ್.
ಯಾಕಡಪ್ಪಿ.
ಸಣ್ಣ ನವಿಲೆ ದೊಡ್ಡ ನವಿಲೆ ದೊಡ್ಡ ನವಿಲೆ ಸಣ್ಣ ನವಿಲೆ, ಸೀರಿ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಸೀರಿ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಸಣ್ಣ ನವಿಲೆ ದೊಡ್ಡ ನವಿಲೆ ದೊಡ್ಡ ನವಿಲೆ ಸಣ್ಣ ನವಿಲೆ, ಚಿ ಕುಬುಸ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಕುಬಸ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ದಂಡಿ ಸಣ್ಣ ನವಿಲೆ ದೊಡ್ಡ ನವಿಲೆ ದೊಡ್ಡ ನವಿಲೆ ಸಣ್ಣ ನವಿಲೆ, ದಂಡಿ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ದಂಡಿ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಸಣ್ಣ ನವಿಲೆ ದೊಡ್ಡ ನವಿಲೆ ದೊಡ್ಡ ನವಿಲೆ ಸಣ್ಣ ನವಿಲೆ, ಕೂಕಮ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಕೂಕಮ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಸಣ್ಣ ನವಿಲೆ ದೊಡ್ಡ ನವಿಲೆ ದೊಡ್ಡ ನವಿಲೆ ಸಣ್ಣ ನವಿಲೆ, ಬಂಡರ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ, ಬಂಡರ ತಂದರಲಾಯ ಮಗ ಪಿಂಜರದಾಗಿನ ಕೋಗಿಲೆ.
ಸೂಪರ್ ಸೂಪರ್, ಅಕ್ಕರ್ ಚಲೋ ಆಡಿದ್ರು. ಸಿದ್ದರಾಮ ಚಪ್ಪಾಳೆ ಬರಲಿ.
Good.
Very good, very good. ಈ ಅವ್ವ ಒಂದು ಹಾಡ ಹಾಡ್ತಾಳ, ಅವ್ವ ಹಾಡು.
ಹ್ಮ್. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭವನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರೆ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ಇಲ್ಲ ಇದ್ದಲ್ಲಿ ಬಾನ.
ನಲಿಯುತ್ತಾ ಕುಣಿಯುತ್ತಾ ಒಲೆದು ಬಾ ನಮ್ಮ ಮನೆಗೆ ಬಂ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭವನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರೆ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ.
Super super fantastic. Siddarama ಚಪ್ಪಾಳೆ. ಅವರು ಒಂದು ಜಾನಪದ ಹಾಡ ಹಾಡ್ತಾರ, ಕೇಳ್ರಿಪ್ಪ. ಸ್ಟಾರ್ಟ್.
ತವರೂರ ದಾರಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಬಾನಲ್ಲಿ ಬಿಸಿಲಿನ ಬೇಗ ಸುಡಲಿಲ್ಲ. ತವರೂರ ದಾರಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ. ನೀರ ಮೇಲೆ ನೀರ ನೀರಾಚೆ ತಾವರೆ, ತಾವರೆ ಆಚೆ ತವರೂರ, ತಾವರೆ ಆಚೆ ತವರೂರ ಹೋದರೆ ಮರಳಿ ಬರುವುದಕ ಮನಸ್ಸಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ.
ಪೂಜೆ ಮಾಡಾತ್ರ ನೋಡ್ರಿ ಈಗ.
ಹಾ ನೀ
ಪೂಜೆ ಮಾಡಿ ಪೂಜೆ.
ಕರ್ಪೂರಾರುತಿ ಬೆಳಗಿರಿ
ಅರ್ಧನೇ ಬರ್ತದ, ನಂಗೆ ಪೂರ ಬರ್ಲ.
ಹಾ ನಮ್ಮ ಬರ್ತೈತೆ ಹಾಡ್, ನೀ ನಾವ್ ಹಿಂದ ಆಡ್ತೇವೆ,
ಕಾರುಣ್ಯ ಮುದರಗ
ಈಗ ಆರತಿ ಹಾಡ ಫೈನಲ್ ಆಗಿ ಒಂದು ಆರತಿ ಹಾಡ ಹಾಡಿ ಮುಗಿಸ್ತಾ ಇದ್ದಾರೆ.
ನೀ ಮುಂದ್ ಆಡು, ನಾವ್ ಹಿಂದ ಆಡ್ತೇವೆ.
ಎಲ್ಲಿ ನನ್ ಸ್ವಲ್ಪ
ಹಾ, ಹಾಡ ಹಾಡಮಯ.
ನೀ ಎಟ್ ಬರ್ತ ಹಾಡು.
ಎಡ್ಡೆ ನೋಡಿ ಅಂದ್ರೆ ಎಡ್ಡೆ ಹಾಡು.
ಹ್ಮ್
ಕರ್ಪೂರ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುದಕರ ದೇವಗೆ, ನೀಲಕಂಠನ ನಿಗಮ ಘೋಷಣ ಬಾಲಚಂದ್ರ ಭರಣಿಗೆ,
ಪುಣ್ಯ ಮೃಗಹರ ದೇವಗೆ, ಕಂದರ ನಿಗಮ ಗೋಚರ ಬಾಲಚಂದ್ರ ಭರನಿಗೆ,
ಬಾರ.
ಹಾಲು ಸವಿದನು ಹಾಲು
ಬಾಲಿಗೊಲಿದನು ಹಾಲು ಸವಿದನು
ಇದೊಂದು ಮರಿ
ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುದಕರ ದೇವಗೆ.
ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಪುಣ್ಯ ಮೃಗಹರ ದೇವಗೆ, ವಾರಿಜೋತ್ಪವ ಶಿರವ ಹರಿದನು ಮಾರಹರ ದೇವಗೆ ಘೋರ ದುರಿತವ ದೂರ ಮಾಡಿದ ಸೂರ ಷಣ್ಮುಖ ನಯ್ಯಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃದಹರ ದೇವಗೆ.
ಚಂದ್ರ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುದಹರ ದೇವಗೆ.
ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
ಅರಸಗೆ.
ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
Pooje ಏನ ಮುಗ್ದಿಲ್ಲ ತಡಿ ಒಲೆ.
ಕಲ್ತೊಂಬ ಕಲ್ತೊಂಬ.
Pooje ಏನ ಮುಗ್ದಿಲ್ಲ, ಇಡ್ಸಲಿ ಮುರಿಯತ್ತೇನ್ ಕಬ್ಬ. ಹಾ ಮುಕ್ಕೊಂಬಿಡು ಇಲ್ಲೇ ಇವತ್ತು ಚಂತನ.
ಆಚೆ ಕಡೆ ಎರಡು
ಪೈಲ್ವಾನ್ ಬಂದಾನು ಬೀಳ್ತೆ.
ಅವನ್ ಮತ್ತೆ.
ಗೈಸ್, ಈಗ ನಾವು Kabbina pooje ಮುಗಿಸಿ ಈಗ ನಾವು ಮನಿಗ್ ಬಂದೇವ್ರಿ. ಬನ್ರಿ, ಈಗ ನಾವು ಹಾಲ ಹೋಳಿಗೆ ಕುರುಡ್ಗಿ ಬಜ್ಜಿ ಅತ್ತ ಶಿಸ್ತಿನಾಗ ಮಾಡಿ ಇಟ್ಟಾರೆಲ್ಲ. ಶಿಸ್ತಿನಾಗೆ ಜಡಿಂ ಬರ್ರಿ ಬಾ.